ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಅಮೆರಿಕ ಸರ್ಕಾರವು ಭಾರತಕ್ಕೆ ಸಂಬಂಧಿಸಿದ ಕೆಲವು ಉತ್ಪನ್ನಗಳು ಮತ್ತು ವ್ಯಾಪಾರ ಕ್ಷೇತ್ರಗಳಲ್ಲಿ ತೆರಿಗೆಗಳನ್ನು ಕಡಿಮೆ ಮಾಡಿರುವುದು ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಈ ನಿರ್ಧಾರವು ಭಾರತ ಅಮೆರಿಕ ನಡುವಿನ ವ್ಯಾಪಾರ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸುವ ದಿಕ್ಕಿನಲ್ಲಿ ಮಹತ್ವವಾದ ಹೆಜ್ಜೆಯಾಗಿದೆ. ಅಮೆರಿಕ ವಿಶ್ವದ ದೊಡ್ಡ ಆರ್ಥಿಕ ಶಕ್ತಿಯಾಗಿದ್ದು, ಭಾರತವು ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕ ರಾಷ್ಟ್ರವಾಗಿದೆ. ಇಂತಹ ಎರಡು ದೇಶಗಳ ನಡುವೆ ತೆರಿಗೆ ಕಡಿತವಾದರೆ ಅದರ ಪ್ರಭಾವ ಕೇವಲ ಸರ್ಕಾರಗಳಿಗೆ ಮಾತ್ರವಲ್ಲ, ಸಾಮಾನ್ಯ ಜನರಿಗೂ ತಲುಪುತ್ತದೆ. ಮೊದಲನೆಯದಾಗಿ, ಅಮೆರಿಕ ಭಾರತದಿಂದ ಆಮದು ಮಾಡಿಕೊಳ್ಳುವ ಕೆಲವು ವಸ್ತುಗಳ ಮೇಲೆ ತೆರಿಗೆ ಕಡಿಮೆ ಮಾಡಿದಾಗ ಭಾರತೀಯ ಕಂಪನಿಗಳಿಗೆ ದೊಡ್ಡ ಲಾಭವಾಗುತ್ತದೆ. ವಿಶೇಷವಾಗಿ IT ಸೇವೆಗಳು, ಫಾರ್ಮಾ ಉತ್ಪನ್ನಗಳು, ಟೆಕ್ಸ್ಟೈಲ್, ಸ್ಟೀಲ್, ಆಟೋ ಪಾರ್ಟ್ಸ್ ಮತ್ತು ಕೃಷಿ ಉತ್ಪನ್ನಗಳಂತಹ ಕ್ಷೇತ್ರಗಳಿಗೆ ಇದು ಒಳ್ಳೆಯ ಸುದ್ದಿ. ತೆರಿಗೆ ಕಡಿಮೆ ಆದ ಕಾರಣ ಭಾರತೀಯ ವಸ್ತುಗಳು ಅಮೆರಿಕ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಯಲ್ಲಿ ಲಭ್ಯವಾಗುತ್ತವೆ. ಇದರಿಂದ ಅಮೆರಿಕ ಗ್ರಾಹಕರಿಗೂ ಲಾಭ, ಭಾರತೀಯ ರಫ್ತುದಾರರಿಗೂ ಲಾಭ. ಇನ್ನೊಂದು ಪ್ರಮುಖ ವಿಷಯ ಎಂದರೆ ಉದ್ಯೋಗ ಅವಕಾಶಗಳು. ಭಾರತದಿಂದ ಹೆಚ್ಚು ರಫ್ತು ನಡೆಯುವುದರಿಂದ ಇಲ್ಲಿ ಹೊಸ ಕಾರ್ಖಾನೆಗಳು, ಕಂಪನಿಗಳು ಮತ್ತು ಸ್ಟಾರ್ಟ್ಅಪ್ಗಳು ಬೆಳೆಯುತ್ತವೆ. ಇದರ ಪರಿಣಾಮವಾಗಿ ಯುವಕರಿಗೆ ಉದ್ಯೋಗ ಸೃಷ್ಟಿಯಾಗುತ್ತದೆ. ವಿಶೇಷವಾಗಿ IT ಮತ್ತು ಸರ್ವಿಸ್ ಸೆಕ್ಟರ್ನಲ್ಲಿ ಕೆಲಸ ಮಾಡುವವರಿಗೆ ಅಮೆರಿಕ ಟ್ಯಾಕ್ಸ್ ಕಡಿತವು ಹೊಸ ಅವಕಾಶಗಳನ್ನು ತರಬಹುದು. ವಿದೇಶಿ ಕಂಪನಿಗಳು ಭಾರತದಲ್ಲಿ ಹೂಡಿಕೆ ಮಾಡಲು ಮುಂದೆ ಬರುತ್ತವೆ. ಅಮೆರಿಕ ಈ ರೀತಿ ತೆರಿಗೆ ಕಡಿಮೆ ಮಾಡುವುದಕ್ಕೆ ಕೆಲವು ಪ್ರಮುಖ ಕಾರಣಗಳಿವೆ. ಒಂದು ಕಡೆ ಚೀನಾದ ಮೇಲೆ ಅವಲಂಬನೆಯನ್ನು ಕಡಿಮೆ ಮಾಡುವ ಉದ್ದೇಶ, ಮತ್ತೊಂದು ಕಡೆ ಭಾರತವನ್ನು ನಂಬಿಕೆಯ ವ್ಯಾಪಾರ ಪಾಲುದಾರನಾಗಿ ಬೆಳೆಸುವ ತಂತ್ರ. ಭಾರತ ರಾಜಕೀಯವಾಗಿ ಸ್ಥಿರ ದೇಶವಾಗಿದ್ದು, ದೊಡ್ಡ ಮಾರುಕಟ್ಟೆ ಹೊಂದಿದೆ. ಇದರಿಂದ ಅಮೆರಿಕ ಭಾರತವನ್ನು ದೀರ್ಘಕಾಲಿಕ ಪಾಲುದಾರನಾಗಿ ನೋಡುತ್ತಿದೆ. ಈ ತೆರಿಗೆ ಕಡಿತದಿಂದ ರೂಪಾಯಿ ಡಾಲರ್ ವ್ಯವಹಾರಕ್ಕೂ ಪ್ರಭಾವ ಬೀರುತ್ತದೆ. ರಫ್ತು ಹೆಚ್ಚಾದಾಗ ಭಾರತಕ್ಕೆ ಡಾಲರ್ ಪ್ರವಾಹ ಜಾಸ್ತಿಯಾಗುತ್ತದೆ. ಇದರಿಂದ ರೂಪಾಯಿಯ ಮೌಲ್ಯ ಸ್ವಲ್ಪ ಮಟ್ಟಿಗೆ ಬಲವಾಗುವ ಸಾಧ್ಯತೆಯಿದೆ. ಸರ್ಕಾರಕ್ಕೆ ವಿದೇಶಿ ವಿನಿಮಯ ಸಂಗ್ರಹವೂ ಹೆಚ್ಚಾಗುತ್ತದೆ. ಇದು ದೇಶದ ಆರ್ಥಿಕ ಸ್ಥಿತಿಗೆ ಒಳ್ಳೆಯ ಸೂಚನೆ. ಆದರೆ ಇದರಲ್ಲಿ ಕೆಲವು ಸವಾಲುಗಳೂ ಇವೆ. ತೆರಿಗೆ ಕಡಿತವಾದರೆ ಅಮೆರಿಕ ಮಾರುಕಟ್ಟೆಯಲ್ಲಿ ಸ್ಪರ್ಧೆ ಹೆಚ್ಚಾಗುತ್ತದೆ. ಭಾರತೀಯ ಕಂಪನಿಗಳು ಗುಣಮಟ್ಟ, ತಂತ್ರಜ್ಞಾನ ಮತ್ತು ಸಮಯಕ್ಕೆ ಸರಿಯಾದ ಡೆಲಿವರಿ ಮೇಲೆ ಹೆಚ್ಚು ಗಮನ ಕೊಡಬೇಕಾಗುತ್ತದೆ. ಇಲ್ಲವಾದರೆ ಈ ಅವಕಾಶವನ್ನು ಇತರ ದೇಶಗಳು ಪಡೆದುಕೊಳ್ಳಬಹುದು. ಒಟ್ಟಾರೆ ನೋಡಿದರೆ ಅಮೆರಿಕಾ ಭಾರತಕ್ಕೆ ಸಂಬಂಧಿಸಿದ ತೆರಿಗೆ ಕಡಿತ ಮಾಡಿದ ನಿರ್ಧಾರವು ಭಾರತಕ್ಕೆ ಒಂದು ದೊಡ್ಡ ಅವಕಾಶವಾಗಿದೆ. ಸರಿಯಾಗಿ ಉಪಯೋಗಿಸಿಕೊಂಡರೆ ಇದು ದೇಶದ ಆರ್ಥಿಕ ಅಭಿವೃದ್ಧಿಗೆ, ಉದ್ಯೋಗ ಸೃಷ್ಟಿಗೆ ಮತ್ತು ಜಾಗತಿಕ ಮಟ್ಟದಲ್ಲಿ ಭಾರತದ ಸ್ಥಾನಮಾನ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಸರ್ಕಾರ, ಉದ್ಯಮಿಗಳು ಮತ್ತು ಯುವಕರು ಒಟ್ಟಾಗಿ ಈ ಅವಕಾಶವನ್ನು ಬಳಸಿಕೊಂಡರೆ ಮುಂದಿನ ದಿನಗಳಲ್ಲಿ ಭಾರತ ಇನ್ನಷ್ಟು ಬಲಿಷ್ಠ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಬಹುದು. ಅಮೆರಿಕ ದೇಶವು ಭಾರತದ ಮೇಲೆ ಮೊದಲು ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ ಹಾಕಿದರು. ನಂತರ ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಸಮಯದಲ್ಲಿ ಭಾರತವು ಅತಿ ಹೆಚ್ಚಾಗಿ ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳುತ್ತಿದ್ದರಿಂದ ಇನ್ನೂ ಅಧಿಕ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಿನ ತೆರಿಗೆ ವಿಧಿಸಿತು. ಒಟ್ಟಾರೆ ಐವತ್ತು ಪರ್ಸೆಂಟ್ ಆಯಿತು. ಪ್ರಸ್ತುತ ವ್ಯಾಪಾರ ಒಪ್ಪಂದ ಆದ ನಂತರ ಅದನ್ನು ಹದಿನೆಂಟು ಪರ್ಸೆಂಟಿಗೆ ಇಳಿಸಲಾಯಿತು. ಪ್ರಸ್ತುತ ನಡೆಯುತ್ತಿರುವ ಸುದ್ದಿಯನ್ನು ನಿಮ್ಮ ಹತ್ತಿರ ಶೇರ್ ಮಾಡಿಕೊಂಡಿದ್ದೀನಿ ವೀಕ್ಷಕರೇ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲನ್ನು ಶೇರ್ ಮಾಡಿ. ಧನ್ಯವಾದಗಳು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.